ಜೊತೆಗೆ ಬಿಹಾರ್ಗೆ ಹೋಗ್ತಾ ಇದ್ದೀರಿ ಕಾಂಗ್ರೆಸ್ ಪಾರ್ಟಿ ಲೀಡ್ರಸ್ಸು ಅವರೆಲ್ಲ ರಾಹುಲ್ ಗಾಂಧಿ ಅವರ ಯಾತ್ರೆ ನೋಡಬೇಕು ಅಂತೇಳಿ ಚರ್ಚೆ ಮಾಡೋದು ಸಂದರ್ಶರವರೆಲ್ಲ ಬರ್ತಾ ಇದ್ದಾರೆ ಫ್ಲೈಟಲ್ಲಿ ಎಷ್ಟು ಜಾಗ ಇದೆ ಅಷ್ಟು ಜನ ಬರ್ತಾ ಇದ್ದಾರೆ ಎಷ್ಟು ಎಮ್ ಎಲ್ ಎಲ್ಲ ಬರ್ತಾರೆ ನೋಡಬೇಕು ಇನ್ನು ಇನ್ನೊಂದು ಟ್ರಿಪ್ ಇದೆ ಲಾಸ್ಟ್ ಡೇ ಅದು ಸಿ ಎಂಒ ಒಂದಿನ ಹೋಗ್ತಾ ಇದ್ದಾರೆ ಅವ್ರಿಗೂ ಇನ್ವೈಟ್ ಮಾಡಿದ್ದಾರೆ ಸರ್ ಧರ್ಮಸ್ಥಳದ ವಿಚಾರದಲ್ಲಿ ಮೊದಲು ಷಡ್ಯಂತ್ರ ಆಗಿದೆ ಮಾತು ಹೇಳಿದ್ರೆ ತಾವು ಇವತ್ತು ಆ ತನಿಖೆ ಒಂದು ಹಂತಕ್ಕೆ ಬಂದಿದೆ ಮಾಸ್ಕ್ ಮ್ಯಾನ್ ಒಳಗೊಂಡ್ರು ಅರೆಸ್ಟ್ ಆಗ್ತಾ ಇದಾರೆ ಸಮೀರ್ ಕೊಟ್ಟಿದ್ದಾರೆ ಬಿಜೆಪಿಯವರು ಏನು ಮಾತಾಡಿರಲಿಲ್ಲ ಬಿಜೆಪಿಯವರೆಲ್ಲ ಪೆನ್ಸ್ ಇಟ್ರು ಅಡ್ಗೋಡೆ ಮೇಲೆ ದೀಪ ಅದೇ ಹೇಳ್ತಾರಲ್ಲ ಅಡ್ಗೋಡೆ ಮೇಲೆ ದೀಪ ಇರ್ತಾರೆ ಅಂತ ಪೆನ್ಸ್ ಇಟ್ರು ಕೆಲಸ ಮಾಡ್ತಾ ಇದ್ರು ನಾನು ಅದನ್ನ ಪ್ರಸ್ತಾವನೆ ಮಾಡಿದ್ಮೇಲೆ ಅದನ್ನ ಮಾತಾಡ್ತಾ ಇದ್ದಾರೆ ನನಗೆ ಮೊದಲಿಂದ ಕೂಡ ನಮಗೆ ತನಿಖೆಗೆ ನಾವೆಲ್ಲ ಅವರೂ ವೆಲ್ಕಮ್ ಮಾಡಿದ್ದಾರೆ ಧರ್ಮಸ್ಥಳದವರೇ ಬಂದು ಚೀಫ್ ಮಿನಿಸ್ಟರ್ನ ಮೀಟ್ ಮಾಡಿ ಅವರ ಕುಟುಂಬದವ್ರು ಬಂದು ನೀವು ಮಾಡಿರೋದು ಒಳ್ಳೆಯ ಕೆಲಸ ಅಂತೇಳಿ ಅವರು ಹೇಳಿದ್ದಾರೆ ಆಯಿತಾ ಅದನ್ನು ಬಾಲಕೃಷ್ಣವರು ಅಸೆಂಬ್ಲೀಲೂ ಕೂಡ ಪ್ರಸ್ತಾವನೆ ಮಾಡೋದು ನಾನು ಅದನ್ನು ಮಾತಾಡೋಕ್ಕೆ ಹೋಗಲಿಲ್ಲ ಅದನ್ನು ಸೊ ಅವರು ಬಂದು ಅದಕ್ಕೆ ವೆಲ್ಕಮ್ ಮಾಡೋದು ಇನ್ವೆಸ್ಟಿಗೇಷನ್ ನಡೀತಾ ಇದೆ ಯಾರ್ಯಾರು ತಪ್ಪು ಇದ್ದಾರೆ ಅವ್ರನ್ನೆಲ್ಲ ನಾವು ಕ್ರಮ ಕೈಗೊಳ್ತೀವಿ ಅಂತ ನಮ್ಮ ಸರ್ಕಾರ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ ನಮ್ಮ ಸಿ ಎಲ್ ಹೇಳಿದ್ದಾರೆ ಅಸೆಂಬ್ಲಿಲೂ ಹೇಳಿದ್ದಾರೆ ಸೊ ಆ ಕೆಲಸ ನಾವು ಮಾಡ್ತಾ ಇದೀವಿ ಯಾರ ಮೇಲೂ ನಮಗೆ ಅವ್ರ ಪರನೂ ಇಲ್ಲ ಇವ್ರ ಪರ ಇಲ್ಲ ನಮಗೆ ನ್ಯಾಯದ ಪರ ನಮಗೆ ಧರ್ಮದಲ್ಲಿ ರಾಜಕಾರಣ ಮಾಡಬೇಡಿ ಅಂತ ನಮ್ದು ಅಷ್ಟೇ ಅನನ್ಯ ಭಟ್ ನನ್ನ ಮಗಳೇ ಅಲ್ಲ ಅನ್ನುವಂತ ಮಾತನ್ನ ಈಗ ಭಟ್ ಹೇಳ್ತಾ ಸರ್ ಅದನ್ನೆಲ್ಲ ನನ್ನ ಹೋಮ್ ಮಿನಿಸ್ಟರ್ ಏನ ನಮ್ಮ ಪಕ್ಷದ ಈಗ ನಾವು ಇದನ್ನ ಮಾಡಬೇಕಲ್ವೇ ಎಲೆಕ್ಷನ್ ಗೆ ಎಲ್ಲಾ ಮಾಡಬೇಕಲ್ಲ वोट ಹೇಳಿದ ಮೇಲೆ ನಾವು ಇದನ್ನ ಮಾಡಬಹುದು ಅದು ಕರೆದು ನಿಮ್ಮ ಜವಾಬ್ದಾರಿಯೆ ನಾವು ಅಂಚತಾ ಇದೀವಿ ಸರ್ ನೀನೆ ಟ್ಯಾಕ್ಸೇಷನ್ ಡಿಜಿಟಲೀಕರಣ ಅಂತ ಹೇಳಿದ್ರಿ ಅದೊಂದು ಸರ್ ಟ್ಯಾಕ್ಸೇಷನ್ ಆಮೇಲೆ ಮಾತಾಡೋಣ ಸರ್ टुडे यू आर ವಿಸಿಟಿಂಗ್ ಬಿಹಾರ್ ಸರ್ ಒಂದು ಇನಿಷಿಯಲ್ ಮಾತಾಡೋಣ ಸರ್ ಡಿ ಸರ್